ನೀವು ಸಪೋರ್ಟ್ ಮಾಡಿದ್ದೀರಾ, ಈಗಲೂ ಮಾಡ್ತೀರಾ, ಬಂದಿದ್ದೀರಾ ಇಲ್ಲಿ ನನಗೆ ಸಪೋರ್ಟ್ ಮಾಡೋದಕ್ಕೆ ಅಂತ. ಆ್ಯಂಡ್ ಈ ಸಿನಿಮಾ ಆ್ಯಕ್ಚುಲಾಗಿ ಸ್ಟಾರ್ಟ್ ಆಗಿದ್ದು ಒಂದು ಇನ್ಸ್ಟಾಗ್ರಾಮ್ ಮೆಸೇಜಿಂದ. ಲಿಖಿತ್ ಸರ್ಗೆ ಒಂದು ಇನ್ಸ್ಟಾಗ್ರಾಮ್ ಡಿ ಎಮ್ ಮಾಡಿಬಿಟ್ಟು ಪ್ರೊಡ್ಯೂಸ್ ಮಾಡಿಸ್ಕೊಂಡಿದ್ದೀನಿ ಈಗ ಸಿನಿಮಾ. ಒಂದು ಇನ್ಸ್ಟಾಗ್ರಾಮಲ್ಲಿ ನನಗೆ ಪರಿಚಯನೇ ಇರಲಿಲ್ಲ. ಅವರು ಸಿನಿಮಾ ನೋಡಿದ್ದವರು, ಸಂಕಷ್ಟಕರ ಗಣಪತಿ ಫ್ಯಾಮಿಲಿ ಪ್ಯಾಕಲ್ಲೆಲ್ಲ ನೋಡಿದ್ದೆ. ಆ, ಒಂದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಸರ್ ನನ್ನ ಹತ್ರ ಒಂದು ಕತೆ ಇದೆ, ಒಂದು ಪ್ರೊಡ್ಯೂಸರ್ ಇದೆ ಅಂತ ಮಾಡಿದ್ದೆ. ಅವರಿಗೆ ಆ ಕತೆ ನಾವು ಲೈಕ್ ನನಗೆ ಆ ಕತೆ ಸೂಟ್ ಆಗಲ್ಲ, ನಿಮ್ಮ ಹತ್ರ ಬೇರೆ ಕತೆ ಇದ್ರೆ ಹೇಳಿ ಅಂತ ಹೇಳಿದರು. ನಾನು ಅವಾಗ ಹೇಳಿದ್ದೆ ಫುಲ್ ಮೀಲ್ಸು. ಲೈಕ್ ನಾನು ಮೀಟ್ ಆಗಿದ್ದು ಎರಡನೇ ದಿನಕ್ಕೇ ನನಗೆ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ರು. ಆ, ನನಗೆ ಅದು ತುಂಬ ಖುಷಿ. ಒಂದು ಹೊಸಬ ಡೈರೆಕ್ಟ್ರು, ಎಲ್ಲರಿಗೂ ಗೊತ್ತಿರುತ್ತೆ ಒಂದು ಡೈರೆಕ್ಷನ್ಗೆ ಓಡಾಡ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಒಬ್ಬ ಪ್ರೊಡ್ಯೂಸರ್ನ ತಗೊಂಡು ಪ್ರೊಡ್ಯೂಸರ್ ನಮ್ಮನ್ನ ನಂಬಿ ದುಡ್ಡು ಹಾಕೋದು ಅಂತ. ಯಾಕಂದರೆ ಮನೇಲಿ ತಂದೆಗೇನೆ ಆ, ಒಂದು ನೂರು ರೂಪಾಯಿ ಕೇಳಿದ್ರೆ ಹತ್ತು ಕಾರಣ ಕೊಡಬೇಕು. ಅದೇ ಪ್ರೊಡ್ಯೂಸರ್ ನಮ್ಮ ನಂಬ್ಕೊಂಡು ಒಂದಿಷ್ಟು ಕೋಟಿ ಅಂತ ರೂಪಾಯಿ ದುಡ್ಡು ಹಾಕ್ತಾರೆ ಅಂದರೆ ನಾವು ಆ ನಂಬಿಕೆನ ಗಳಿಸ್ಕೊಬೇಕಾಗತ್ತೆ. ಅದು ಒಂದು ಐಡಿಯಾದ ಮೇಲೆ ಹಾಕ್ತಾ ಇರ್ತಾರೆ. Thank you Likhith sir. ಆಮೇಲೆ ಕಥೆನೂ ಅಷ್ಟೇ, ಇದೊಂದು ರೊಮ್ಯಾಂಟಿಕ್ ಕಾಮಿಡಿ ಜಾನರು. ಇದೇನಂದ್ರೆ ಮದುವೆ, ಆ, ಒಬ್ಬ ಒಂದು ಮದುವೆಗೆ ಒಂದು ಪ್ರೀ ವೆಡ್ಡಿಂಗ್ ಶೂಟ್ಗೆ ಆಫ್ಟರ್ ಎಂಗೇಜ್ಮೆಂಟು ಒಬ್ಬ photographer photo pre wedding photo shoot ಹೋದಾಗ ಮದುವೆ ಹೆಣ್ಣಿಗೆ ಫೋಟೋಗ್ರಾಫರ್ ಮೇಲೆ ಲವ್ ಆಗೋದು ಕತೆ. ಅದಕ್ಕೆ ಆಲ್ರೆಡಿ ತೇಜಸ್ವಿನಿ ಶರ್ಮಾ ಅಂದರೆ ಅವ್ರು ಮೇಕಪ್ ಹುಡುಗಿ ಕ್ಯಾರೆಕ್ಟರ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಆಲ್ರೆಡಿ ಇವ್ರ ಮೇಲೆ ಒನ್ ಸೈಡ್ ಲವ್ ಇರುತ್ತೆ. ಆಮೇಲೆ ಮುಂದೆ ಏನಾಗುತ್ತೆ ಅನ್ನೋದು ನಾವು ಸಿನಿಮಾದಲ್ಲಿ ನೋಡಬೇಕು. ಬಟ್ ಆಮೇಲೆ ಟೆಕ್ನಿಷಿಯನ್ಸ್ ವೈಸು ನಮಗೆ ಸಿನಿಮಾದಲ್ಲಿ ಹೇಳಬೇಕು ಅಂದರೆ, ನಾವು ಈಗೆಲ್ಲರೂ ಹೇಳ್ದಂಗೆ ಗುರು ಕಿರಣ್ ಸರ್ ಹತ್ರ ಹೋದ್ವಿ. ಆ, ಗುರು ಕಿರಣ್ ಸರ್ ನನಗೆ ಫಸ್ಟ್ ಪ್ರಾಜೆಕ್ಟ್ಗೆ ಒಪ್ಕೊಂಡಿದ್ದು ತುಂಬ ಖುಷಿ ಆಯಿತು. ಅಂದರೆ ಏನಂದರೆ ಆ ಟೈಮಲ್ಲಿ ಡಿಸಿಷನ್ ಅವ್ರ ಮೇಲೆ ಇತ್ತು ಒಪ್ಕೊಳ್ಳೋದು ಇದು. ಆ ಈ ವಿಷಯ ನನಗೆ ತುಂಬ ಖುಷಿ ಆಯಿತು, ಅವ್ರು ಒಪ್ಕೊಂಡ್ರು. ಆಮೇಲೆ ತುಂಬ ವರ್ಷ ಆದಮೇಲೆ ನಮಗೆ ಮ್ಯೂಸಿಕ್ ಮಾಡ್ತಾಯಿದ್ರು. ತುಂಬ ಟೈಮ್ ಕೊಟ್ಬಿಟ್ಟು, ಅಂದರೆ ಅವರೇ ಹೇಳ್ತಾ ಇದ್ರು ಇದು ವರ್ಕ್ ಒಂದ್ಸಲ ಮಾಡ್ಬಿಟ್ಟು ಇದು ವರ್ಕ್ ಆಗ್ತಾ ಇಲ್ಲ, ಇನ್ನೊಂದೇನೋ ಮಾಡೋಣ. ಅವರಿಗೆ ಸ್ಯಾಟಿಸ್ಫಿಕೇಶನ್ ಸಿಗೋ ತನಕ ಮಾಡ್ತಾನೆ ಇದ್ರು. ಆಮೇಲೆ ಇನ್ನು ಬೇರೆ ಎಡಿಟರ್ಸ್ ಇರ್ಬೋದು, ದೀಪು ಸರ್ ಇರ್ಬೋದು, ಮನೋಹರ್ ಜೋಶಿ ಸರ್ ಇರ್ಬೋದು, ರಾಜನ್ ಸರ್ ಇರ್ಬೋದು. ಆಮೇಲೆ ಲಿರಿಕ್ಸು ಕವಿರಾಜು ಮತ್ತು ಪ್ರಮೋದ್ ಮರವಂತೆ ಬರೆದಿದ್ದಾರೆ. ಇವತ್ತೊಂದು ಸಾಂಗ್ ರಿಲೀಸ್ ಆಗುತ್ತೆ, ಅದು ಸೋನು ಸೋನು ಕಕ್ಕರ್ ಅವ್ರು ಹಾಡಿದ್ದಾರೆ. ಲಾಸ್ಟ್ ಒಂದು ಸಾಂಗ್ ರಿಲೀಸ್ ಆಯಿತು, ಅದು ಚೆನ್ನಾಗಾಯಿತು. ಟ್ರೈಲರು ನಾವು ಇನ್ಸ್ಟಾಗ್ರಾಮಲ್ಲಿ ರಿಲೀಸ್ ಮಾಡಿದ್ವಿ, ತುಂಬ ಚೆನ್ನಾಗಾಯಿತು ಟ್ರೈಲರ್ಗೆ. ಟ್ರೈಲರ್ ಈಗ ಒಂದು ಸಿನಿಮಾ ಮಾಡಿದಾಗ ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಸಿಗಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ನಮಗೆ ಅದು ಒಂದು ಸ್ವಲ್ಪ ಕೇಸ್ ಆಪೋಸಿಟ್ ಆಗಿ ಎಲ್ಲರದು ಸಪೋರ್ಟ್ ಸಿಕ್ತು. ಯಾಕಂದರೆ ನಮಗೆ ಟ್ರೈಲರ್ನ ನಾವು ಲಾಂಚ್ ಮಾಡಿದಾಗ, ಇನ್ಸ್ಟಾಗ್ರಾಮಲ್ಲಿ ಲಾಂಚ್ ಮಾಡಿದಾಗ ಕೊಲಾಬ್ರೇಷನ್ಗೆ ತುಂಬ ಆರ್ಟಿಸ್ಟ್ಗಳು, ಈಗ ಮಿಲನ ನಾಗರಾಜ್ ಇರ್ಬೋದು, ಅಮೃತ ಅಯ್ಯಂಗಾರ್ ಮೇಡಮ್ ಇರ್ಬೋದು, ಆಮೇಲೆ ಪೃಥ್ವಿ ಅಂಬರ್ ಸರ್ ಇರ್ಬೋದು, ಆ, ದೀಕ್ಷಿತ್ ಶೆಟ್ಟಿ ಇರ್ಬೋದು, ಅರ್ಚನಾ ಕೊಟ್ಟಿಗೆ ಇರ್ಬೋದು, ಆ, ಶ್ವೇತಾ ಪ್ರಸಾದ್ ಇರ್ಬೋದು, ರೋಶಿನಿ ಪ್ರಕಾಶ್ ಇರ್ಬೋದು, ಕಾಜಲ್ ಕುಂದರ್ ಇರ್ಬೋದು, ಆಮೇಲೆ ಡೈರೆಕ್ಟರ್ ಆದ ಪ್ರೀತಮ್ ಗುಬ್ಬಿ ಅವ್ರು ಇರ್ಬೋದು, ಕೆ ಎಂ ಚೈತನ್ಯ ಅವ್ರು ಇರ್ಬೋದು, ಆಮೇಲೆ ಆ, ವಿಜಯ್ ಸರ್ ಇರ್ಬೋದು, ಎಲ್ಲರೂ ಸಪೋರ್ಟ್ ಮಾಡಿದ್ರು. ಆ, ವಿಜಯ್ ಕುಮಾರ್ ಕೊಡೆಬೈಲು ಮತ್ತು ಫ್ಯಾಮಿಲಿ ಪ್ಯಾಕ್ ಡೈರೆಕ್ಟರ್ ಅರ್ಜುನ್ ಅವರು. ತುಂಬ ಅಂದರೆ ಒಂದು ಪೋಸ್ಟ್ನ ಅನುಷಾ ರಂಗನಾಥ್, ಆಶಿಕಾ ರಂಗನಾಥ್ ಮೇಡಮು ಶೇರ್ ಮಾಡೋದು. ಅಂದರೆ ಒಂದು ಲೈಕ್ ಒಂದು ಪೋಸ್ಟ್ನ ಲಿಂಕ್ ಹಾಕ್ಬಿಟ್ಟು ಶೇರ್ ಮಾಡೋದು ಈಸಿ, ಬಟ್ ಅವರು ಕೊಲಾಬ್ರೇಷನ್ ಮಾಡ್ಕೊಳ್ಳೋದು ಇದೆಯಲ್ಲ ಇನ್ಸ್ಟಾಗ್ರಾಮಲ್ಲಿ, it was very kind of them. ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ P R K audio Ashwini madam ಅವರು, ಅವರು ಅಷ್ಟೇ ಸರ್ ಒಂದು ಮಾತು ಹೇಳಿದ ತಕ್ಷಣ ಲಿಖಿತ್ ಸರ್ ಅವರ ಒಂದು P R K audio Instagram ಚಾನಲಲ್ಲಿ ಲೈಕ್ ಟ್ರೈಲರ್ ಫುಲ್ ಲೆಂತ್ ಟ್ರೈಲರ್ನ ಪ್ಲೇ ಮಾಡಿದ್ರು. ಇದಕ್ಕಿಂತ ಇನ್ನೇನು ಸಪೋರ್ಟ್ ಬೇಕು ಒಂದು ಟೀಮ್ಗೆ ಅಂತ ನಾನು ಇದು ಮಾಡ್ತೀನಿ. ಅದು ನನ್ನಂಥ ಹೊಸಬ ನಿರ್ದೇಶಕನಿಗೆ. ಆ, ಗುರು ಸಾಂಗ್ಸ್, ಗುರು ಸರ್ ಅಷ್ಟೇ ಅದ್ಭುತವಾದ ಸಾಂಗ್ಸ್ ಕೊಟ್ಟಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಆಮೇಲೆ ಮ್ಯೂಸಿಕ್ ಅಷ್ಟೇ, ಬ್ಯಾಕ್ಗ್ರೌಂಡ್ ಸ್ಕೋರು ತುಂಬ ಮಾತಾಡುತ್ತೆ. ಆಮೇಲೆ ನಮ್ಮ ಡೈಲಾಗ್ ರೈಟ್ರು ಹರೀಶ್ ಅವ್ರು ಇರ್ಬೋದು, ಅವ್ರದ್ದು ಹೊಸ ಸಿನಿಮಾ ತುಂಬ ಸಪೋರ್ಟಿವ್ ಆಗಿ ನಮಗೆ ಡೇ ಒನ್ನಿಂದನೂ ಇವತ್ತಿನವರೆಗೂ ಏನೇ ಒಂದು ಬರವಣಿಗೆ ಇದ್ರೂ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಹರೀಶ್ ಅವರು. ಆಮೇಲೆ ಆರ್ಟ್ ಡೈರೆಕ್ಟರ್ ವಿಶ್ವಾಸ್ ಕಶ್ಯಪ್ ಅವರಾಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಡಿಸೈನರ್ ಅವಿನಾಶ್ ಇರ್ಬೋದು, ಆ, ಎಲ್ಲ ನಮ್ಮ ಸಿನಿಮಾನ ಒಟ್ಟಾರೆ ಚೆನ್ನಾಗಿ ಕಾಣಿಸೋದಕ್ಕೆ ಮಾಡಿದ್ದಾರೆ. ಆಮೇಲೆ ಮುದ್ದು ಮುದ್ದಾಗಿ ಹುಡುಗಿರು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಂದರೆ ಅದಕ್ಕೆ ನಮ್ಮ ಕಾಸ್ಟ್ಯೂಮರ್ ಐಶ್ವರ್ಯ ಇರ್ಬೋದು, ಮೇಕಪ್ ಆರ್ಟಿಸ್ಟ್ ಶ್ವೇತಾ ಅವ್ರು ಇರ್ಬೋದು, ಆಮೇಲೆ ಮಂದಾರ ಮಂಜಣ್ಣ ಆ, ಮಂಜು ಇರ್ಬೋದು, ಆ, ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸಿನಿಮಾ ಅನ್ನೋದೊಂದು ಟೀಮ್ ವರ್ಕ್ ಅಂತಾರೆ, ಆ, ಆ ಟೀಮ್ ವರ್ಕ್ ಇಲ್ಲಾಗಿದೆ. ಆಮೇಲೆ ಈಗ ನಾನು ಆರ್ಟಿಸ್ಟ್ ಬಗ್ಗೆ ಹೇಳೋದಾದ್ರೆ ನಮ್ಮ ಸಿನಿಮಾದಲ್ಲಿ ಲಿಖಿತ್ ಸರ್ ಇದ್ದಾರೆ. ಲಿಖಿತ್ ಸರ್ ಅವಾಗಲೇ ಅವರು ಪ್ರೊಡ್ಯೂಸರ್ ಆ್ಯಂಗಲಿಂದ ಮಾತಾಡಿದ್ರು. ನಾನು ಸ್ಟಾರ್ಟಿಂಗ್ ಹೇಳ್ಬೇಕಾದ್ರೆ ಪ್ರೊಡ್ಯೂಸರ್ ಆ್ಯಂಗಲಿಂದ ಹೇಳಿದೆ. But still is a very ಆ ಪ್ರೊಡ್ಯೂಸರ್ ಆ್ಯಂಗಲ್ ಬಿಟ್ಟು ಇಲ್ಲಿ ಬಂದರೆ ಅವ್ರದ್ದು ಎರಡೆರಡು ಮೋಡ್ ಇರೋದು ನಾವು ಮಾತಾಡ್ಕೊತಾ ಇದ್ವಿ, ಒಂದು ಪ್ರೊಡ್ಯೂಸರ್ ಮೋಡು, ಒಂದು ಆ್ಯಕ್ಟರ್ ಮೋಡ್ ಅಂತ. ಬಟ್ ಆ ಪ್ರೊಡ್ಯೂಸರ್ ಮೋಡಿಂದ ಆ್ಯಕ್ಟರ್ ಮೋಡಿಗೆ ಶಿಫ್ಟ್ ಆದಾಗ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋರು. ಅಂದರೆ ನಾ ಆ ಕ್ಯಾರೆಕ್ಟರ್ಗೆ ಏನು ಬೇಕೋ ಅದನ್ನು ಅವ್ರು ಮಾಡೋರು. ಆ್ಯಂಡ್ ನಮ್ಮ ದಿಯಾ ಮೇಡಮ್, ಎಸ್, ಇನ್ಮೇಲೆ ಪೂಜಾ ಅಂತ ಕರೀತಾರೆ ದಿಯಾ ಅನ್ನೋದಕ್ಕಿಂತ. ನಮ್ಮ ಸಿನಿಮಾ ಹೆಸರು ಖುಷಿ ರವಿ ಅವರು ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ತೇಜಸ್ವಿನಿ ಶರ್ಮಾ ಮೇಡಮ್ ಅವರು, ಅವರು ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ವಿಜಯ್ ಚೆಂಡೂರ್ ಸರ್ರು, ರಾಜೇಶ್ ನಟರಂಗ, ಆ, ಸೂರಜ್ ಲೋಕ್ರೆ ಅವರು, ಆಮೇಲೆ ಆ, ರಂಗಾಯಣ ರಘು ಸರ್ರು, ತುಂಬ ಮುಂತಾದ ಆರ್ಟಿಸ್ಟ್ ಹೊನ್ನವಳ್ಳಿ ಕೃಷ್ಣ ಆಗಿರ್ಬೋದು, ಮೂಗು ಸುರೇಶ್ ಅವರಾಗಿರ್ಬೋದು, ಚಂದ್ರಕಲಾ ಮೋಹನ್ ಆಗಿರ್ಬೋದು, ಕೋಟೆ ಪ್ರಭಾಕರ್ ಆಗಿರ್ಬೋದು, ಆ, ಗಣೇಶ್ ರಾವ್ ಕೇಸರ್ ಪರ್ ಕೇಸರ್ಕರ್ ಆಗಿರ್ಬೋದು, ಆಮೇಲೆ ರಮೇಶ್ ಪಂಡಿತ್ ಅವರು, ತುಂಬ ಬಹು ತಾರಾಗಣ ಇದೆ. ಹಾಗೆ ಫೈಟ್ ಮಾಸ್ಟರ್ ಅರ್ಜುನ್ ಅವರಾಗಿರ್ಬೋದು. ಆ, ಆಮೇಲೆ ನಮ್ಮ ಲಾಸ್ಟ್ ನನ್ನ ಟೀಮು, ನನ್ನ ಟೆಕ್ನಿಷಿಯನ್ ಟೀಮ್, ನನ್ನ ಡೈರೆಕ್ಷನ್ ಟೀಮ್ ಏನಿರುತ್ತೆ, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರು ದಿಲೀಪ್ ಆಗಿರ್ಬೋದು, ಪ್ರದೀಪ್ ಆಗಿರ್ಬೋದು, ನಿರಂಜನ್ ಆಗಿರ್ಬೋದು, ಎಲ್ಲರೂ ಸಮರ್ಥ ಆಗಿರ್ಬೋದು, ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಆ, ನಾವಿಲ್ಲೊಂದು ಏಳೆಂಟು ಜನ ಕೂತಿರ್ಬೋದು, ಬಟ್ ನಾವಿಲ್ಲಿ ಕೂತಿರೋದಕ್ಕಿಂತ ಅಲ್ಲಿ ಹಿಂದೆ ಕೆಲಸ ಮಾಡಿರೋರು ತುಂಬ ಜನ ಇದ್ದಾರೆ. ಅವ್ರಿಗೂ ಈ ಸಿನಿಮಾದು ಅಷ್ಟೇ ಕ್ರೆಡಿಟ್ ಹೋಗುತ್ತೆ. ಆಮೇಲೆ ಸಿನಿಮಾನೂ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ ಅನ್ನೋ ಒಂದು ವಿಶ್ವಾಸದಲ್ಲಿದ್ದೀನಿ. ಅದನ್ನು ನವೆಂಬರ್ ಇಪ್ಪತ್ತೊಂದು, ನಾವು ಎಷ್ಟು ಹೇಳಿದ್ರೆ ಈಗ ನವೆಂಬರ್ ಇಪ್ಪತ್ತೊಂದು ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ನಿಮಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟು. ನೋಡೋಣ, ಲೈಕ್ ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ. ನನಗೆ ಆ, ಇಲ್ಲಿ ನೆನಪಿರಂಗೆ ಇಲ್ಲಿರೋ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜರ್ನಲಿಸ್ಟ್ ವಿಜಯ್ ಸರ್ ಆಗಿರ್ಬೋದು, ಚ- ಮನು ಸರ್ ಆಗಿರ್ಬೋದು, ಮೋಕ್ಷೇಂದ್ರ ಸರ್ ಆಗಿರ್ಬೋದು, ಸುನೀಲ್ ಆಗಿರ್ಬೋದು, ಆ, ಎಲ್ಲರೂ ಅವತ್ತಿಂದನೂ ನಾನು ಸ್ಟಾರ್ಟಿಂಗ್ ಇಂಡಸ್ಟ್ರಿ ಬಂದಾಗಿಂದನೂ ನನ್ನ ಬಗ್ಗೆ ಸಪೋರ್ಟ್ ಮಾಡ್ತಾನೇ ಇದ್ದಾರೆ. ನಾನು ಏನೇ ಕಳ್ಸಿದ್ರು, ಏನೇ ಮಾಡಿದ್ರು ಮಾಡ್ತಾ ಇದ್ದಾರೆ. ಬಟ್ ಅದೇ ಥರ ನಿರಂತರವಾಗಿ ಈಗಲೂ ನನಗೆ ಮೊದಲನೇ ಸಿನಿಮಾ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಎಲ್ಲರೂ ನಿಮ್ಮ ಸಪೋರ್ಟು ಅತಿ ಮುಖ್ಯ ನಮ್ಮ ಸಿನಿಮಾಗೆ. ಯಾಕಂದರೆ ಈಗ ಇಲ್ಲಿವರೆಗೂ ನಮ್ಮ ಹತ್ರ ಇತ್ತು ಸಿನಿಮಾ, ಇನ್ನೊಂದು ನಾಲ್ಕೈದು ದಿನಕ್ಕೆ ನಿಮ್ಮ ಮಡ್ಲಿಗೆ ಹಾಕ್ತಾ ಇದೀವಿ ನಮ್ಮ ಸಿನಿಮಾನ. ಆ ಸಿನಿಮಾನ ವಿಶೇಷವಾಗಿ ಆ, ಜನರಿಗೆ ತಲುಪಿಸೋದು ನಿಮ್ಮ ಕೈಯಲ್ಲಿರುತ್ತೆ. ಆ, ದಯವಿಟ್ಟು ನಮ್ಮ ಸಿನಿಮಾನ ಎಲ್ಲರಿಗೂ ತಲುಪಿಸಿ. ಆ ತಲುಪಿಸೋ ಜವಾಬ್ದಾರಿ ನಿಮ್ದಿರುತ್ತೆ. ಚೆನ್ನಾಗಿ ತಲುಪಿಸ್ಕೊಡಿ sir. Thank you so much.